ಇನ್ನು ಚುನಾವಣಾ ಆಯೋಗ, ನಾನು ಮೊನ್ನೆನೂ ಹೇಳಿದ್ದೇನೆ, ದೆಹಲಿನಲ್ಲಿ ಒಂದು ಕಚೇರಿ, ಬೆಂಗಳೂರಿನಲ್ಲಿ ಒಂದು ಕಚೇರಿ, ಇನ್ನು ಉಳಿದಿದ್ದೆಲ್ಲ ಅವಲಂಬಿತ ಆಗಿರೋದು ರಾಜ್ಯ ಮಟ್ಟದ ಆಡಳಿತಶಾಹಿಯ ವ್ಯವಸ್ಥೆ ಮೇಲೆ. ಅದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ, ತಹಸೀಲ್ದಾರರ ನೇತೃತ್ವದಲ್ಲಿ, ರೆವಿನ್ಯೂ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ, ಬಿ ಎಲ್ ಒ ರೂಪದಲ್ಲಿ, ಬೂತ್ ಲೆವೆಲ್ ಆಫೀಸರ್ಸ್ ರೂಪದಲ್ಲಿ ಬಹುತೇಕ ಬಹುತೇಕ ಶಾಲಾ ಶಿಕ್ಷಕರು ಮತ್ತು ಕಂದಾಯ ಇಲಾಖೆ, ಬೆಂಗಳೂರು ಮಹಾನಗರದಂಥ ಕಡೆಗಳಲ್ಲಿ ಬಿ ಬಿ ಎಂ ಪಿಯ ನೌಕರರು ಇರ್ತಾರೆ. ಇವರ ಆರೋಪ ಯಾರ ಮೇಲೆ? ಅವ್ರುಗಳ ಮೇಲೆ ಆರೋಪನಾ? ಅವ್ರುಗಳ ಮೇಲೆ ಆರೋಪ ಅಂತಂದರೆ ಇವ್ರಿಗೆ ಯಾರ ಮೇಲೂ ನಂಬಿಕೆ ಇಲ್ಲ ಅನ್ನೋದನ್ನು ತೋರಿಸುತ್ತೆ. ಶಿಕ್ಷಕರ ಮೇಲೂ ನಂಬಿಕೆ ಇಲ್ಲ, ಕಂದಾಯ ಇಲಾಖೆ ಅಧಿಕಾರಿಗಳ ಮೇಲೂ ನಂಬಿಕೆ ಇಲ್ಲ, ಜಿಲ್ಲಾಧಿಕಾರಿಗಳ ಮೇಲೂ ನಂಬಿಕೆ ಇಲ್ಲ, ಈ ರೀತಿ ತೋರಿಸುತ್ತೆ. ನನಗನ್ಸೋದು ಇವರು ಆಸ್ತಿಕರೋ ನಾಸ್ತಿಕರೋ ಗೊತ್ತಿಲ್ಲ, ಆದರೆ ಗೋಬೆಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಆತ ಒಂದು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ದ. ಸಾವಿರ ಬಾರಿ ಸುಳ್ಳು ಹೇಳಿದ್ರೆ ಆ ಸುಳ್ಳೇ ಸತ್ಯದ ರೀತಿಯಲ್ಲಿ ನಿರೂಪಿತ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದ. ಬಹುಶಃ ಇವರು ಎಲ್ಲ ದೇವರುಗಳನ್ನು ಮನೆಯಿಂದ ಹೊರಗೆ ಹಾಕಿ ಗೋಬೆಲ್ಲನ್ನೇ ದೇವರನ್ನಾಗಿ ಆರಾಧಿಸ್ತಾ ಇರುವಂಥ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ಹಾಗಾಗಿ ಎಲ್ಲದರಲ್ಲೂ ತಪ್ಪು ಹುಡುಕೋದು, ಎಲ್ಲದರಲ್ಲೂ ತಪ್ಪು ಹುಡುಕೋದು, ಎಲ್ಲದರಲ್ಲೂ ಒಂದು ಅನುಮಾನ ಸೃಷ್ಟಿ ಮಾಡೋದು, ಎಲ್ಲದರಲ್ಲೂ ಒಂದು ಅಪನಂಬಿಕೆಯನ್ನು ಕ್ರಿಯೇಟ್ ಮಾಡೋದು ಆ ಉದ್ದೇಶ ಇದ್ದಂತೆ ಕಾಣುತ್ತೆ.